Audio Jungle.
Doctor B R ಅಂಬೇಡ್ಕರ್ ಅಭಿಮಾನಿಗಳ ವೇದಿಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜನ್ಮದಿನೋತ್ಸವದ ಪ್ರಯುಕ್ತ ವಿಚಾರ ಸಂಕಿರ್ಣ ಮತ್ತು ರಾಜ್ಯ ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕೃತರಾದ ಶ್ರೀಧರ್ ಕಲಾವೀರ್ ರವರಿಗೆ ಅಭಿನಂದನಾ ಕಾರ್ಯಕ್ರಮವನ್ನು ಕಾರ್ಜುವಳ್ಳಿ ಗ್ರಾಮದಲ್ಲಿ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಶ್ರೀಧರ್ ಕಲಾವೀರ್ ಹಾಗೂ ಗ್ರಾಮಸ್ಥರು ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಶ್ರೀಧರ್ ಕಲಾವೀರ್ ಉದ್ಘಾಟಿಸಿ ಮಾತನಾಡಿ, ಪ್ರತಿ ಗ್ರಾಮದಲ್ಲೂ ಅಂಬೇಡ್ಕರ್ ಜಯಂತಿ ಆಚರಣೆಯನ್ನು ನಮ್ಮ ಮನೆಯ ಹಬ್ಬದಂತೆ ಮಾಡುತ್ತಿರುವುದು ಹೆಮ್ಮೆ ಅನಿಸುತ್ತಿದೆ. ಪ್ರತಿ ಗ್ರಾಮದಲ್ಲೂ ಯುವಕರು ಹೆಚ್ಚಿನ ಆಸಕ್ತಿ, ಶ್ರಮವಹಿಸಿ ಅವರ ತತ್ವ ಸಿದ್ಧಾಂತಗಳನ್ನು ತಿಳಿದು ತುಂಬಾ ಉತ್ಸಾಹಕತೆಯಿಂದ ಮುಂದೆ ನಿಂತು ಪಾಲ್ಗೊಂಡು ಕಾರ್ಯಕ್ರಮವನ್ನು ಮಾಡುತ್ತಿದ್ದಾರೆ. ಇಂತಹ ಸುಸಂದರ್ಭ ದಿನ ಅಂಬೇಡ್ಕರ್ ಅವರ ದಿನಾಚರಣೆ ಗ್ರಾಮದಲ್ಲಿ ಒಂದು ಇತಿಹಾಸ ಸೃಷ್ಟಿಸಿದೆ. ಅಂಬೇಡ್ಕರ್ ಅವರ ಜೀವನ ಚರಿತ್ರೆ, ಇತಿಹಾಸ ಇಡೀ ದೇಶವೇ ಇಂದು ಕೊಂಡಾಡುತ್ತಿದೆ. ಯಾವುದೇ ಒಂದು ಜಾತಿಗೆ ಸೀಮಿತವಾಗಿರಲಿಲ್ಲ. ಸ್ವತಂತ್ರ ಸಮಾನತೆ ಬರುವವರೆಗೂ ನನ್ನ ಹೋರಾಟ ನಿಲ್ಲುವುದಿಲ್ಲವೆಂದು ಪಣತೊಟ್ಟವರು ಕಳೆದು ಹೋದ ಹಕ್ಕುಗಳು ಮರಳಿ ಬರುವವರೆಗೂ ನನ್ನ ಹೋರಾಟ ನಿಲ್ಲದು. ನನ್ನ ಜನಕ್ಕೆ, ಜನಾಂಗಕ್ಕೆ ಸಮಾಜದಲ್ಲಿ ಅಸ್ಪೃಶ್ಯತೆ, ಮನಸ್ಪತಿ ತೊಲಗಿಸಿ ಎಲ್ಲ ಜಾತಿಯವರಂತೆ ನನ್ನ ಜನಾಂಗದವರು ಕೂಡ ಎಲ್ಲರಂತೆ ತಲೆ ಎತ್ತಿ ಉಡುಪು ತೊಡುಗೆಯನ್ನು ತೊಟ್ಟು ಯುವಕ ಯುವತಿಯರು ವಿದ್ಯಾವಂತರಾದಾಗ ಮಾತ್ರ ನನ್ನ ಕನಸು ನನಸಾಗುತ್ತದೆ ಎಂಬ ಎಂಬ ಆಶಾ ಭಾವನೆಯನ್ನು ಹೊಂದಿದವರು. ಅಂತಹ ಮಹಾನುಭಾವನನ್ನು ನೆನೆದು ಆಚರಣೆ ಮಾಡುತ್ತಿರುವುದು ನಮ್ಮೆಲ್ಲರ ಪುಣ್ಯವೆಂದು ತಿಳಿಸಿದರು. ಮಾಜಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರವಿ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ನಮಗೆ ಜನ್ಮ ಕೊಟ್ಟ ತಂದೆ ಎಂದು ತಿಳಿದು ಎಲ್ಲ ಯುವಕರು ಹಾಗೂ ಮಹಿಳೆಯರ ಸಹಕಾರದಿಂದ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡಿಕೊಂಡು ಬರುತ್ತಿದ್ದು, ಮುಂದೆಯೂ ಕೂಡ ನಮ್ಮ ಜೀವ ಇರುವವರೆಗೂ ಬಾಬಾ ಸಾಹೇಬರ ಆಚರಣೆಯನ್ನು ಮಾಡುತ್ತೇವೆ. ಇಂದು ಅವರು ಕೊಟ್ಟ ಸಂವಿಧಾನದಿಂದ ನಾವು ಉತ್ತಮ ಜೀವನವನ್ನು ರೂಪಿಸಿಕೊಳ್ಳಲು ಸಾಧ್ಯವಾಗಿದೆ. ಮಹಿಳೆಯರು ಕೂಡ ಸಮಾಜದಲ್ಲಿ ಸಮಾನತೆ, ಸ್ವಾಭಿಮಾನದಿಂದ ಬದುಕಲು ಅಡಿಪಾಯ ಹಾಕಿಕೊಟ್ಟವರು ಬಾಬಾ ಸಾಹೇಬರು. ಅಂತಹ ಪುಣ್ಯಾತ್ಮರ ಜನ್ಮ ದಿನಾಚರಣೆಯನ್ನು ಆಚರಿಸುತ್ತಿರುವುದು ನಮ್ಮೆಲ್ಲರ ಸುದಿನವೆಂದರು.
ದಿನ ಇವತ್ತು ಕಾರ್ಜುವಳ್ಳಿ ಬಂಧುಗಳು ಇವತ್ತು ಐತಿಹಾಸಿಕ ದಿನವನ್ನ ಆಚರಿಸ್ತಾ ಇದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾನಿಗಳು ಮತ್ತು ಅನುಯಾಯಿಗಳ ಒಂದು ವೇದಿಕೆಯ ಕಾರ್ಜುವಳ್ಳಿ.
ಕಾರ್ಯಕ್ರಮದಲ್ಲಿ ಮುರಳಿ ಸಿದ್ದಯ್ಯ, ನಿರ್ವಾಣಯ್ಯ, ಸೋಮಣ್ಣ, ಲಿಂಗರಾಜು, ಕಳಸಮ್ಮ, ಜಯಮ್ಮ, ರಾಜಯ್ಯ, ಸಣ್ಣಯ್ಯ, ಮಲ್ಲಯ್ಯ ಹಾಗೂ ಊರಿನ ಗ್ರಾಮಸ್ಥರು ಇದ್ದರು. Pradeep, T V forty six Malenadu news, Aluru.